ನಮಸ್ಕಾರ, PeepalTVಗೆ ಸ್ವಾಗತ. ನಾನು PRAGATH KR. ಸ್ನೇಹಿತರೆ, ಕಳೆದ ಭಾನುವಾರ ಅಂದ್ರೆ ಏಪ್ರಿಲ್ 13ಕ್ಕೆ ರಾಜ್ಯದಲ್ಲಿ ಒಂದು ಎನ್ಕೌಂಟರ್ ಆಯಿತು. ಆರೋಪಿ ಮೇಲೆ ಕೇಳಿ ಬಂದಿದ್ದ ಆರೋಪ ಎಂತದ್ದು ಅಂದ್ರೆ, ಯಾರಿಗಾದರೂ ಅವನು ಬದುಕೋಕೆ ಯೋಗ್ಯ ಅಲ್ಲ ಅನ್ಸೋದೆ. ಆದ್ರೆ ಆರೋಪಿ ಒಬ್ಬನನ್ನ ಬಂಧಿಸುವಾಗ್ಲೇ ಪೊಲೀಸರು ಆತನ ಬೆನ್ನಿಗೆ ಗುಂಡಿಟ್ಟು ಕೊಂದದ್ದು ಸರಿನಾ ತಪ್ಪಾ ಅಂತ ಬಹಳ ಚರ್ಚೆ ಆಗ್ತಿದೆ. ಆ ಕ್ಷಣಕ್ಕೆ ಸುದ್ದಿ ನೋಡಿದ ತುಂಬಾ ಜನ ನ್ಯಾಯ ಬೇಗ ಸಿಕ್ಕಿದೆ, ಅವನನ್ನ ಕೊಂದಿದ್ದೇ ಸರಿ ಅಂತ ಎನ್ಕೌಂಟರ್ ಮಾಡಿದ ಪೊಲೀಸ್ ಆಫೀಸರ್ ಅನ್ನಪೂರ್ಣ ಅವರನ್ನ ಲೇಡಿ ಸಿಂಗಂ ಅದು ಇದು ಅಂತ ಫುಲ್ ಸೆಲೆಬ್ರೇಟ್ ಮಾಡಿದ್ರು. ಈ ಮಧ್ಯೆ ಅಲ್ಲಪ್ಪ, ಯಾವುದೇ ವ್ಯಕ್ತಿಯನ್ನ ಆತ ಆರೋಪಿಯಾಗಿರುವಾಗಲೇ ಕೊಲ್ಲೋದು ಸಾಂವಿಧಾನಿಕ ನಡೆಯಲ್ಲ, ನಮ್ಮ ಕಾನೂನಲ್ಲಿ ಅಂತ ಕೊಲೆಗೆ ಅವಕಾಶ ಇಲ್ಲ, ಯಾವುದೇ ಪ್ರಕರಣದ ತೀರ್ಪು ನೀಡೋಕೆ ತನಿಖೆ ನಡಿಬೇಕಿದೆ, ಅದಕ್ಕೊಂದು ನ್ಯಾಯ ವ್ಯವಸ್ಥೆ ಇದೆ, ಕೋರ್ಟು ಕಚೇರಿಗಳಿವೆ ಅಂತ ಮಾತನಾಡಿದವರೇ ಹುಚ್ಚರು ಅನ್ನೋ ತರ ನೋಡಲಾಯಿತು. ಇದರ ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಎನ್ಕೌಂಟರ್ ಮಾಡಿದ ಪೊಲೀಸ್ ಅಧಿಕಾರಿಗೆ ಅತ್ಯುನ್ನತ ಪದಕಕ್ಕೆ ಶಿಫಾರಸು ಮಾಡ್ತೀನಿ ಅಂತ ಒಂದು ವ್ಯವಸ್ಥಿತ ಕೊಲೆಯನ್ನ ಓಪನ್ ಆಗಿ ಸಮರ್ಥಿಸಿಕೊಂಡ್ರು. ಜನ ಹೀಗೆ ಒಂದು ಸಾವನ್ನ ಸಂಭ್ರಮಿಸುವುದು, ಕೊಂದವರನ್ನ ಹೀರೋ ಮಾಡೋದು ಹೊಸದೇನೂ ಅಲ್ಲ. ಆದ್ರೆ ಎಲ್ಲಾ ಪ್ರಕರಣದಲ್ಲೂ ಹೀಗೆ ತನಿಖೆ ನಡೆದು ಸತ್ಯ ಹೊರಬರೋದ್ರ ಒಳಗೆ ಆರೋಪಿ ಅಂತ ಕಂಡವರನ್ನ ಕಂಡಲ್ಲಿ ಗುಂಡು ಹೊಡೆದು ಕೊಲ್ಲೋದಾದ್ರೆ ನಮಗೆ ಕೋರ್ಟ್ ಯಾಕೆ, ನ್ಯಾಯಾಧೀಶರು ಯಾಕೆ, ನಮ್ಮನ್ನ ನಾವು ಸಂವಿಧಾನದ ಆಧಾರದಲ್ಲಿ ಬದುಕೋ ನಾಗರಿಕರು ಅಂತ ಕರೆದುಕೊಳ್ಳೋದಾದ್ರೂ ಯಾಕೆ ಅನ್ನೋದು ನಮ್ಮ ಪ್ರಶ್ನೆ. ಅಲ್ಲ, ಎಲ್ಲರೂ ಪೊಲೀಸರು ಮಾಡಿದ್ದೇ ಸರಿ ಅನ್ನುವಾಗ ಇವ್ರು ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಹುಟ್ಟಬಹುದು. ಆದ್ರೆ ನಾವು ಹೀಗೆ ಮಾತನಾಡೋದಕ್ಕೆ ಕಾರಣಗಳಿವೆ. ಆ ಕಾರಣಗಳೇನು, ಯಾಕೆ ಎನ್ಕೌಂಟರ್ ಅನ್ನೋದನ್ನ ನಾಗರಿಕ ಸಮಾಜ ವಿರೋಧಿಸಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ PeepalTVಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಹುಬ್ಬಳ್ಳಿ ಎನ್ಕೌಂಟರ್ ಕಳೆದ ವಾರದಿಂದ ರಾಜ್ಯದಲ್ಲಿ ಅತಿ ಹೆಚ್ಚು ಸುದ್ದಿಯಾದ ವಿಷಯ. ಅಶೋಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮನೆ ಕಾಂಪೌಂಡ್ನಲ್ಲಿ ಆಟ ಆಡ್ತಿದ್ದ ಬಾಲಕಿಯನ್ನ ರಿತೇಶ್ ಕುಮಾರ್ ಎಂಬಾತ ಪುಸಲಾಯಿಸಿ ಕರೆದುಕೊಂಡು ಹೋಗಿದ್ದ. ನಂತರ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದ. ಆತನನ್ನ ಬಂಧಿಸಿದ ಪೊಲೀಸರು ಆರೋಪಿಯನ್ನ ಸ್ಥಳ ಮಹಜರಿಗೆ ಕರೆದುಕೊಂಡು ಹೋದ ಸಂದರ್ಭದಲ್ಲಿ ಆತ ಪೊಲೀಸರ ಮೇಲೆಯೇ ಹಲ್ಲೆ ಮಾಡಿ ತಪ್ಪಿಸಿಕೊಳ್ಳೋಕೆ ಯತ್ನಿಸಿದ.
ಆ ವೇಳೆ ಮಹಿಳಾ PSI Annapurna ಅವರು ಮೊದಲು 3 ಸುತ್ತು ಗಾಳಿಯಲ್ಲಿ ಗುಂಡು ಹಾರಿಸಿ ಆರೋಪಿ ತಪ್ಪಿಸಿಕೊಳ್ಳೋಕೆ ಯತ್ನಿಸಿದಾಗ ಅವನ ಕಾಲಿಗೆ ಗುಂಡು ಹೊಡೆದು ಅದಾದ್ಮೇಲೆ ಆತನ ಬೆನ್ನಿಗೆ ಗುಂಡಿಟ್ಟಿದ್ರು. ಹೀಗೆ ಗಂಭೀರವಾಗಿ ಗಾಯಗೊಂಡಿದ್ದ ಆರೋಪಿ ರಿತೇಶ್ ಕುಮಾರ್ನನ್ನ KMCRI ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಯಿತು. ಆದ್ರೆ ಆರೋಪಿ ಅಲ್ಲೇ ಮೃತಪಟ್ಟಿದ್ದ. ಇದು ಈ ಘಟನೆಯ ಫುಲ್ ಸ್ಟೋರಿ. ಈ ಸ್ಟೋರಿ ಸುದ್ದಿಯಾಗ್ತಿದ್ದ ಹಾಗೆ ರಾಜ್ಯದ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡ ಸಂಚಲನವೇ ಸೃಷ್ಟಿಯಾಯಿತು. ಮಗುವಿನ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿ ಕೊಂದ ಪಾಪಿಗೆ ಗುಂಡೇಟಿನಿಂದ ಹೊಡೆದದ್ದೇ ನ್ಯಾಯ, ಅನ್ನಪೂರ್ಣ ಲೇಡಿ ಸಿಂಗಂ ಅಂತ ದೊಡ್ಡ ಪ್ರಚಾರ ಆಯಿತು. ಕಾನೂನಿನ ಅರಿವಿಲ್ಲದ ರಾಜಕಾರಣಿಗಳು ಸಹ ತಮ್ಮ ಜವಾಬ್ದಾರಿ ಮರೆತು ಅನ್ನಪೂರ್ಣ ಅವರಿಗೆ ಜೈಕಾರ ಹಾಕಿದ್ರು. ಜೊತೆಗೆ ದೊಡ್ಡ ದೊಡ್ಡ ಪ್ರಶಸ್ತಿಗಳಿಗೆ ಶಿಫಾರಸು ಮಾಡೋದಾಗಿಯೂ ಹೇಳ್ಕೊಂಡ್ರು. ಇದೆಲ್ಲದರ ನಡುವೆ ಸಮಾಜದಲ್ಲಿ ಲೇಖಕರು, ಪ್ರಜ್ಞಾವಂತರು ಅಂತ ಗುರುತಿಸಿಕೊಂಡಿದ್ದಂತಹ ಕೆಲವರು ಕೂಡ ಈ ಕೊಲೆಯನ್ನ ಸೆಲೆಬ್ರೇಟ್ ಮಾಡಿದ್ರು. ಈ ಇಡೀ ಘಟನೆಯನ್ನ ನೋಡುವಾಗ ಮಲಯಾಳಂನ ಪೃಥ್ವಿರಾಜ್ ನಟಿಸಿದ್ದ ಜನಗಣಮನ ಸಿನಿಮಾದ ಒಂದು ಡೈಲಾಗ್ ಕಣ್ಣು ಮುಂದೆ ಬರುತ್ತೆ.
I think he has a point. ಈ ಇನ್ಸ್ಟಂಟ್ ಟೀ, ಇನ್ಸ್ಟಂಟ್ ಕಾಫಿ എന്നൊക്കെ പറയുന്നത് പോലെ instant justice.
ನಮ್ಮ ಜನಕ್ಕೆ ಇನ್ಸ್ಟಂಟ್ ಕಾಫಿ, ಇನ್ಸ್ಟಂಟ್ ಟೀ ತರ ಇನ್ಸ್ಟಂಟ್ ನ್ಯಾಯ ಸಹ ಬೇಕು. ಅಂದ್ರೆ ತಕ್ಷಣದ ನ್ಯಾಯ ತೀರ್ಮಾನ ಆಗ್ಬಿಡ್ಬೇಕು ಅನ್ನೋ ಡೈಲಾಗ್. ನ್ಯಾಯ ತಕ್ಷಣ ಸಿಗ್ಬೇಕು ನಿಜ, ಆದ್ರೆ ಭಾರತದಂತಹ ದೇಶದಲ್ಲಿ ಹೀಗೆ ತೀರ್ಮಾನ ಆಗೋ ನ್ಯಾಯ ಯಾರ ಪರವಾದದ್ದು, ಯಾರು ನೀಡುವಂಥದ್ದು ಅಂತ ಯೋಚಿಸಿದ್ರೆ ಇದರ ಅಪಾಯಗಳು ನಮಗೆ ಅರ್ಥ ಆಗುತ್ತವೆ. ಯಾಕಂದ್ರೆ ಹೀಗೆ ಆರೋಪಿಯೊಬ್ಬನನ್ನ ಬಂಧಿಸಿದ ತಕ್ಷಣ ಗುಂಡು ಹೊಡೆದು ಸಾಯಿಸೋ ಎಲ್ಲಾ ಪ್ರಕರಣಗಳಲ್ಲಿ ಆ ಆರೋಪಿ ಬಡವ, ಅಸಹಾಯಕ, ಜಾತಿ ಬಲ, ಹಣಬಲ, ಜನಬಲ ಇಲ್ಲದಿರೋನೇ ಆಗಿರ್ತಾನೆ. ಯಾಕಂದ್ರೆ ಒಂದು ನಾಯಿಯನ್ನ ಕೊಂದ್ರು ಕೇಸ್ ಆಗೋ ದೇಶದಲ್ಲಿ ಮನುಷ್ಯರನ್ನ ಕೊಂದ್ರೆ ಕೇಳೋಕೆ ಯಾವ ನಾಯಿನೂ ಬರೋಲ್ಲ ಅನ್ನೋ ಧೈರ್ಯ ಪೊಲೀಸರಿಗೆ ಬರೋದೇ ಆತ ಧ್ವನಿ ಇಲ್ಲದವನಾದಾಗ. ಇದು ಸರ್ವಕಾಲಿಕ ಸತ್ಯ. ಇದಕ್ಕೆ ಇಲ್ಲಿ ಸಾಕಷ್ಟು ನಿದರ್ಶನಗಳು ಇವೆ. ನಿಮಗೆ ಉತ್ತರ ಭಾರತದ ನ್ಯಾಯ ತೀರ್ಮಾನಗಳು, ಸರ್ಕಾರದ ರೀತಿ ನೀತಿಗಳು ಗೊತ್ತಿದ್ರೆ ನಾವೇನು ಮಾತಾಡ್ತಿದ್ದೀವಿ ಅನ್ನೋದ್ರ ಅರ್ಥ ಆಗೋಕೆ ಸಾಕಷ್ಟು ಟೈಮ್ ಹಿಡಿಯಲ್ಲ. ಯಾಕಂದ್ರೆ ಅಲ್ಲಿ ಸರ್ಕಾರ ಅಥವಾ ರಾಜಕಾರಣಿಗಳು ತಮ್ಮ ವಿರೋಧಿಗಳ ಧ್ವನಿ ಅಡಗಿಸೋಕೆ ಬಳಸೋದೇ ಇಂಥ ಕ್ರಮಗಳನ್ನ. ಅಲ್ಲಿ ನ್ಯಾಯ ತೀರ್ಮಾನ ಅನ್ನೋದೆಲ್ಲ ಅಧಿಕಾರಸ್ಥರು ಅಸಹಾಯಕರ ಮೇಲೆ ನಡೆಸೋ ಕ್ರೌರ್ಯದ ಭಾಗ ಅಷ್ಟೆ. ತುಂಬಾ ದೂರ ಅಲ್ಲ, ಇತ್ತೀಚೆಗೆ ನಡೆದ ಬದ್ಲಾಪುರ ರೇಪ್ ಕೇಸ್ ಬಗ್ಗೆ ನಿಮಗೆ ನೆನಪಿಸ್ಬೇಕು. ಹೌದು, ಜನರ ಮೆಮೊರಿ ತುಂಬಾ ವೀಕ್, ಹಾಗಾಗಿ ಕೆಲವನ್ನ ನಾವು ನೆನಪಿಸ್ತಲೇ ಇರಬೇಕಾಗತ್ತೆ. ನಾವು ಅದನ್ನ ನೆನಪಿಸ್ತೇವೆ, ಯಾಕಂದ್ರೆ ಈ ಬದ್ಲಾಪುರ ರೇಪ್ ಕೇಸಲ್ಲಿ ಆದದ್ದು ಇಂಥದ್ದೇ ಒಂದು ಎನ್ಕೌಂಟರ್.
ಇದು ತುಂಬಾ ಹಿಂದಿನ ಕಥೆಯಲ್ಲ. ಕಳೆದ ವರ್ಷ ಆಗಸ್ಟ್ 12 ಮತ್ತು 13ರಂದು ಬದ್ಲಾಪುರದ ಖಾಸಗಿ ಶಾಲೆಯೊಂದರ ಶೌಚಾಲಯದಲ್ಲಿ ಇಬ್ಬರು ಬಾಲಕಿಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಯುತ್ತೆ. ಈ ಆರೋಪದಲ್ಲಿ ಆ ಶಾಲೆಯಲ್ಲಿ ಕ್ಲೀನಿಂಗ್ ಕೆಲಸ ಮಾಡ್ತಿದ್ದ ಅಕ್ಷಯ್ ಶಿಂದೆ ಅನ್ನೋ 24 ವರ್ಷದ ಹುಡುಗನನ್ನ ಬಂಧಿಸಿದ್ರು. ಆತನಿಗೆ ಈ ರೇಪ್ ಕೇಸ್ ಒಪ್ಕೋ ಅಂತ ಒತ್ತಾಯ ಮಾಡಿದ್ದ ಪೊಲೀಸರು ಆತ ಒಪ್ಪದಿದ್ದಾಗ ಕಾರಿನಲ್ಲಿ ದೂರ ಕರೆದುಕೊಂಡು ಹೋಗಿ ಅವನನ್ನ ಎನ್ಕೌಂಟರ್ ಮಾಡಿದ್ರು. ಅಲ್ಲೂ ಪೊಲೀಸರು ಹೇಳಿದ್ದು ಇದೇ ಕತೆ. ಆತ ನಮ್ಮಿಂದ ತಪ್ಪಿಸಿಕೊಳ್ಳೋಕೆ ಯತ್ನಿಸಿದ್ದ, ನಮ್ಮ ಮೇಲೆ ಗುಂಡು ಹಾರಿಸೋಕೆ ಬಂದ, ಹಾಗಾಗಿ ಎನ್ಕೌಂಟರ್ ಮಾಡಬೇಕಾಯ್ತು ಅಂತ ಹೇಳ್ತಾರೆ. ಈ ಸುದ್ದಿ ಎಂತ ತಿರುವು ಪಡೀತು ಅಂದ್ರೆ, ಎನ್ಕೌಂಟರ್ ನಡೆದ ಮೇಲೆ ಕುಟುಂಬಸ್ಥರ ಕಣ್ಣೀರು ಮುಗಿಲು ಮುಟ್ಟಿತ್ತು. ನಮ್ಮ ಮಗ ಪಟಾಕಿ ಹಚ್ಚೋಕೆ ಹೆದರ್ತಾ ಇದ್ದ, ಆತನಿಗೆ ಮಾಡದ ತಪ್ಪು ಒಪ್ಕೊಳ್ಳೋಕೆ ಪೊಲೀಸರು ಟಾರ್ಚರ್ ಮಾಡಿದ್ರು, ಒಪ್ಪದಿದ್ದಾಗ ಗುಂಡಿಟ್ಟು ಕೊಂದ್ರು ಅಂತ ಕಣ್ಣೀರಿಟ್ರು. ಜನ ಈ ವಿಷಯ ತಿಳಿದು ಬೀದಿಗಿಳಿದು ಈ ಅಮಾನುಷ ಕೊಲೆ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದ್ರು. ಇಲ್ಲಿ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದದ್ದು ಸುಳ್ಳ ಅಂದ್ರೆ ಖಂಡಿತ ಅಲ್ಲ. ಆದ್ರೆ ಅಲ್ಲಿ ನಡೆದ ದೌರ್ಜನ್ಯಕ್ಕೂ ಕೊಲೆಯಾದ ವ್ಯಕ್ತಿಗೂ ಸಂಬಂಧ ಇಲ್ಲ ಅನ್ನೋದಷ್ಟೇ ಸ್ಪಷ್ಟ. ಬಿಜೆಪಿಯ ರಾಜಕಾರಣಿಗೆ ಸೇರಿದ ಪ್ರತಿಷ್ಠಿತ ಶಾಲೆಯಲ್ಲಿ ದೌರ್ಜನ್ಯ ಮಾಡಿದ ಇನ್ಯಾರನ್ನೋ ರಕ್ಷಿಸೋಕೆ ಅಮಾಯಕ ಕೂಲಿ ಕಾರ್ಮಿಕನನ್ನ ಹಿಡಿದು ಕೊಂದ್ರು ಅನ್ನೋದು ಆ ಪ್ರಕರಣದಲ್ಲಿ ಈವರೆಗೆ ಹೋರಾಡ್ತಿರೋರ ಮಾತು. ಬಾಂಬೆ ಹೈಕೋರ್ಟ್ ಸಹ ಈ ಹತ್ಯೆಗೆ ಪೊಲೀಸರೇ ಹೊಣೆ ಅಂತ ಹೇಳಿದೆ. ಇಂಥ ನೂರಾರು ಪ್ರಕರಣಗಳು ಪ್ರತಿನಿತ್ಯ ಘಟಿಸ್ತಲೇ ಇರುತ್ತವೆ. ಇಷ್ಟೆಲ್ಲ ಯಾಕೆ, ಇಡೀ ಕರ್ನಾಟಕಕ್ಕೆ ಗೊತ್ತಿರೋ ಸೌಜನ್ಯ ಪ್ರಕರಣವನ್ನೇ ತೆಗೆದುಕೊಳ್ಳಿ. ಬಲಿಷ್ಠರನ್ನ ಕಾಪಾಡೋಕೆ ಅಮಾಯಕ ಸಂತೋಷ್ ರಾವ್ ಮೇಲೆ ಆರೋಪ ಹೊರಿಸಿ ಅದೆಷ್ಟು ಕಾಲ ಆತ ಜೈಲಲ್ಲೇ ಕೊಳೆಯುವಂತೆ ಮಾಡಲಾಯಿತು. ಪೊಲೀಸರೇ ಇದ್ದ ಎಲ್ಲಾ ಸಾಕ್ಷಿಗಳನ್ನ ನಾಶ ಮಾಡಿ ಸಂತೋಷ್ ರಾವ್ ತಲೆಗೆ ಆರೋಪ ಹೊರಿಸಿದ್ರು. ಈ ಪ್ರಕರಣದಲ್ಲಿ ಜನ ಹೇಳುವಂತೆ ಸಿಕ್ಕಾಗಲೇ ಆತನ ಮೇಲೆ ಎನ್ಕೌಂಟರ್ ನಡೆದಿದ್ರೆ ಆತ ಆರೋಪಿಯೇ ಅಲ್ಲ ಅಂತ ನ್ಯಾಯಾಲಯ ಕೊಟ್ಟ ತೀರ್ಪಿಗೆ ಬೆಲೆ ಇರ್ತಿತ್ತ ಅಥವಾ ಸತ್ಯ ಮುಚ್ಚಿ ಹೋಗ್ತಿರ್ಲಿಲ್ವಾ? ಯಾರೋ ಅಮಾಯಕ ಸಿಕ್ಕಾಗ ಕೊಂದು ಸಂಭ್ರಮಿಸೋ ಪೊಲೀಸರು ಹೊಡೆದು ಬಿಸಾಕಿ ಅನ್ನೋ ಜನಸಮೂಹ ಇದಕ್ಕಿಂತಲೂ ವಿಕೃತ ಪ್ರಕರಣದಲ್ಲಿ ಸಿಕ್ಕಾಕೊಂಡಿರೋ ಸಾಕ್ಷಿ ಆಧಾರವಿರೋ ಪ್ರಜ್ವಲ್ ರೇವಣ್ಣನಂತಹ ಬಲಿಷ್ಠರ ವಿಚಾರದಲ್ಲಿ ಈ ಮಾತನ್ನ ಆಡ್ತಾರ? ಪೋಕ್ಸೋ ಪ್ರಕರಣದಲ್ಲಿ ಸಿಕ್ಕಿಬಿದ್ದ ಯಡಿಯೂರಪ್ಪನಂತವರ ವಿರುದ್ಧ ಇಂಥದ್ದೊಂದು ಮಾತು ಬರೋಕೆ ಸಾಧ್ಯ ಇದೆಯಾ? ಇಷ್ಟೆಲ್ಲ ಯಾಕೆ, ವಿಜಯಪುರದಲ್ಲಿ ದಲಿತ ಬಾಲಕಿ ದಾನಮ್ಮಳ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿ ಕೊಂದ ಪಾಪಿಗಳ ವಿಚಾರದಲ್ಲಿ ಇಂಥ ಆಕ್ರೋಶ ಆಗ್ರಹಗಳು ಯಾಕೆ ಬರಲಿಲ್ಲ? ಅಲ್ಲಿ ಸತ್ತ ಹೆಣ್ಣು ಮಗಳು ಬಡ ದಲಿತ ಸಮುದಾಯದವಳಾಗಿದ್ರಿಂದ, ಅತ್ಯಾಚಾರಿಗಳು ಬಲಿಷ್ಠ ಸಮುದಾಯದವರಾಗಿದ್ರಿಂದ ಸತ್ತ ಹೆಣ್ಣು ಮಗಳೇ ಸರಿ ಇಲ್ಲ ಅಂತ ಶರ ಬರೆದು ಈ ಸಮಾಜಕ್ಕೆ ನ್ಯಾಯ ತಕ್ಷಣಕ್ಕೆ ಸಿಕ್ಕಿಬಿಡಬೇಕು ಅನ್ನೋ ನಾಗರಿಕ ಮನಸ್ಥಿತಿಗಳಿಗೆ ಅವರ ಸೆಲೆಕ್ಟಿವ್ ಆಕ್ರೋಶದ ಬಗ್ಗೆ ಸ್ವಲ್ಪವಾದ್ರೂ ನಾಚಿಕೆ ಆಗ್ಬೇಕಲ್ವಾ? ಹೌದು, ಈ ದೇಶದಲ್ಲಿ ಪ್ರತಿಯೊಂದು ಘಟನೆಗೂ ಎರಡು ಮುಖಗಳಿರುತ್ತೆ. ಹೀಗೆ ಅತ್ಯಾಚಾರಿಯನ್ನ ಕೊಂದದ್ದೇ ಸರಿ, ನ್ಯಾಯ ವ್ಯವಸ್ಥೆ ಸರಿ ಇಲ್ಲ ಅನ್ನೋ ಇದೇ ಜನ, ಇದೇ ಸಮಾಜ ಜಮ್ಮುವಿನಲ್ಲಿ ನಡೆದ ಆಸಿಫಾ ಅನ್ನೋ 8 ವರ್ಷದ ಮಗುವಿನ ಅತ್ಯಾಚಾರ ಪ್ರಕರಣಕ್ಕೆ ಹೇಗೆ ಸ್ಪಂದಿಸಿದ್ರು? ದೇವಸ್ಥಾನದ ಆವರಣದಲ್ಲೇ 4-5 ದಿನಗಳ ಕಾಲ ಮಗುವನ್ನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ಅಮಾನುಷವಾಗಿ ಕೊಂದ ಪೂಜಾರಿ ಮತ್ತು ಆತನ ಜೊತೆ ಅತ್ಯಾಚಾರ ಮಾಡಿದ್ದ ಕುಟುಂಬಸ್ಥರ ಪರವೇ ಹೋರಾಟ ಮಾಡಿದ್ದು ಯಾರು? ಅಲ್ಲಿ ಸತ್ತ ಮಗು ಅಲೆಮಾರಿ ಮುಸ್ಲಿಂ ಸಮುದಾಯದವರಾಗಿತ್ತು ಅನ್ನೋದೇ ಆ ಸಾವನ್ನ ಸಮರ್ಥಿಸಿಕೊಳ್ಳೋಕೆ ಇದ್ದ ಕಾರಣವಾಗಿದೆ. ಆರೋಪಿಗಳೇ ಅಪರಾಧಿಗಳು ಅಂತ ಸಾಬೀತಾದ ನಂತರ ಸಹ ಅವರ ಬಂಧನ ವಿರೋಧಿಸಿ ಬಿಜೆಪಿ ಮತ್ತು ಸಂಘ ಪರಿವಾರದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಇನ್ನು ಗುಜರಾತ್ ಹತ್ಯಾಕಾಂಡದ ಸಂದರ್ಭದಲ್ಲಿ ಸಾಮೂಹಿಕ ಅತ್ಯಾಚಾರ ಕೊಲೆಗಳನ್ನ ನಡೆಸಿದ ಆರೋಪದಲ್ಲಿ ಜೀವಾವಧಿ ಶಿಕ್ಷೆ ಅನುಭವಿಸುತ್ತಿದ್ದಂತಹ 11 ಆರೋಪಿಗಳನ್ನ ಸರ್ಕಾರವೇ ಮುಂದೆ ನಿಂತು ಬಿಡುಗಡೆ ಮಾಡಿತ್ತು. ಜೈಲಿನಿಂದ ಬಿಡುಗಡೆಗೊಂಡಂತಹ ಅವರನ್ನ ಮಹಿಳೆಯರೇ ಆರ್ತಿ ಎತ್ತಿ ಹೂಹಾರ ಹಾಕಿ ಸ್ವಾಗತಿಸಿದರು. ಇದೆಲ್ಲದರಲ್ಲಿ ಈ ಶೀಘ್ರ ನ್ಯಾಯದ ಬೇಡಿಕೆಗಳು ಇರಲಿಲ್ಲ ಯಾಕೆ? ಅಥವಾ ಹುಬ್ಬಳ್ಳಿಯಲ್ಲಿ 5 ವರ್ಷದ ಮಗುವನ್ನು ಕೊಂದು ಹಾಕಿದ ಆರೋಪ ಹೊತ್ತಿದ್ದ ರಿತೇಶ್ ಕುಮಾರ್ ಸಂಘ ಪರಿವಾರದ ಕಾರ್ಯಕರ್ತನೋ ಉನ್ನತ ಜಾತಿಗೆ ಸೇರಿದವನೇ ಆಗಿದ್ರೆ ಅಷ್ಟು ಸುಲಭದಲ್ಲಿ ನ್ಯಾಯ ತೀರ್ಮಾನವಾಗಿ ಆಗೋಕ್ಕೆ ಬಿಡ್ತಿತ್ತ? ಹಾಗೆ ಆಗಿದ್ರು ಜನ ಅದನ್ನ ಹೇಗೆ ಸಂಭ್ರಮಿಸ್ತಾ ಇದ್ರ ಅನ್ನೋದು ನಮ್ಮ ಪ್ರಶ್ನೆ. ಆರೋಪಿಗೆ ಕಾನೂನಾತ್ಮಕವಾಗಿ ಕಠಿಣ ಶಿಕ್ಷೆ ಆಗ್ಬೇಕಾಗಿತ್ತು. ಆದ್ರೆ ಪೊಲೀಸರು ಬಂಧಿಸಿದ ತಕ್ಷಣ ಆತನನ್ನ ಕೊಂದದ್ದು ಪ್ರಕರಣದಲ್ಲಿ ಮತ್ಯಾರನ್ನೋ ರಕ್ಷಿಸೋಕೆ ನಡೆದ ನಾಟಕ ಅಂತ ಅನ್ನಿಸ್ಲೇಬೇಕಲ್ವಾ? ಇನ್ನು ಹುಬ್ಬಳ್ಳಿಯಲ್ಲಿ ನಡೆದ ಕೃತ್ಯ ನಿಜಕ್ಕೂ ಪೈಶಾಚಿಕವೇ. ಆದ್ರೆ ತಕ್ಷಣ ಆರೋಪಿಯನ್ನ ಕೊಲ್ಲೋ ಅಧಿಕಾರ ಪೊಲೀಸರಿಗೆ ಇಲ್ಲ. ಈ ಬಗ್ಗೆ ಹಿರಿಯ ಪೊಲೀಸ್ ಅಧಿಕಾರಿಗಳು, ವಕೀಲರು, ಪ್ರಜ್ಞಾವಂತರು ಮಾತಾಡ್ತಿದ್ದಾರೆ. ಕನಿಷ್ಠ ಒಂದು ಚೂರಿಯಂತಹ ಆಯುಧವೂ ಇಲ್ಲದ ಆರೋಪಿಯ ಮೇಲೆ ಗುಂಡು ಹಾರಿಸುವ ಅನಿವಾರ್ಯತೆ ಏನಿತ್ತು ಅಂತ ಪ್ರಶ್ನಿಸ್ತಾ ಇದ್ದಾರೆ. ನ್ಯಾಯಾಲಯದ ವಿಚಾರಣಾ ಪ್ರಕ್ರಿಯೆ ನಿಧಾನ ಆಗಬಹುದು, ಹಾಗಂತ ಯಾವುದೇ ವಿಚಾರಣೆ ತನಿಖೆ ನಡೆಸದೆ ಪೊಲೀಸರೇ ಆತನಿಗೆ ಶಿಕ್ಷೆ ವಿಧಿಸೋದು ಅಸಂವಿಧಾನಿಕ. ಜೊತೆಗೆ ಆ ಮಗುವಿನ ಅತ್ಯಾಚಾರ ಕೊಲೆ ತನಿಖೆಯ ಹಾದಿಯೇ ಇದರಿಂದ ಏಕಾಏಕಿ ಮುಚ್ಚಿ ಹೋಗುವಂತಾಯ್ತು. ಯಾಕಂದ್ರೆ ಈ ಪ್ರಕರಣದಲ್ಲಿ ಆತನ ಜೊತೆ ಬೇರೆ ಯಾರಾದ್ರೂ ಶಾಮೀಲಾಗಿದ್ರಾ ಅಥವಾ ಬೇರೆ ಯಾರಿಂದಲೋ ಆ ಮಗುವಿನ ಸಾವಾಯ್ತಾ ಅಂತ ತಿಳಿಯೋ ದಾರಿಗಳೇ ಇಲ್ಲದ ಹಾಗೆ ಮಾಡಿದ್ದು ಪೊಲೀಸರೇ. ಬಹುಶಃ ಇದು ಮಗುವಿನ ಮೇಲೆ ನಡೆದ ಅತ್ಯಾಚಾರ, ಕೊಲೆಯನ್ನ ತನಿಖೆ ನಡೆಸಿ ಆರೋಪಿ ಯಾರು ಅನ್ನೋದನ್ನ ನ್ಯಾಯಾಲಯದ ಮುಂದಿಡಬೇಕಾಗಿದ್ದ ಪೊಲೀಸರು ತಮ್ಮ ಹೊಣೆಗಾರಿಕೆಯಿಂದ ನುಣುಚಿಕೊಳ್ಳೋಕೆ ಆತುರ ಆತುರವಾಗಿ ಆರೋಪಿಯನ್ನ ಸಾಯಿಸುವ ಮೂಲಕ ಪ್ರಕರಣದ ತನಿಖೆಯ ಹಾದಿಯನ್ನ ಮುಚ್ಚಿ ಹಾಕಿದ್ರು ಅನ್ಬೋದು. ಇನ್ನು ಆತ ಮಗುವನ್ನ ಎತ್ಕೊಂಡು ಹೋಗಿರೋದು CCTVಯಲ್ಲಿ ದಾಖಲಾಗಿದೆ ಅಂತ ಪೊಲೀಸರು ಹೇಳ್ತಿದ್ದಾರೆ. ಆತ ಆ ಮಗುವನ್ನ ಅಪಹರಿಸಿ ಇನ್ಯಾರಿಗೋ ನೀಡಿದ್ರೆ, ಈ ತರ ದುಷ್ಕರ್ಮಿಗಳು ಕೃತ್ಯದಲ್ಲಿ ಶಾಮೀಲಾಗಿದ್ರೆ ಈ ಎನ್ಕೌಂಟರ್ನಿಂದಾಗಿ ಅವರೆಲ್ಲರೂ ಕಾನೂನಿನ ಕುಣುಕಿಯಿಂದ ತಪ್ಪಿಸಿಕೊಂಡಂತೆ ಅಲ್ವಾ? ಅಲ್ಲ, ಪೊಲೀಸರು ಗುಂಡು ಹಾರಿಸಲೇಬೇಕಾದ ಅನಿವಾರ್ಯ ಸ್ಥಿತಿಗೆ ಸಿಲುಕಿದ್ರು ಅಂತಲೇ ಇಟ್ಕೊಳ್ಳೋಣ. ಆದ್ರೆ ಸರ್ಕಾರದ ಉನ್ನತ ಹುದ್ದೆಯಲ್ಲಿರೋ ಜನಪ್ರತಿನಿಧಿಗಳು ಅದನ್ನ ಸಂಭ್ರಮಿಸುವುದು ಎಷ್ಟು ಸರಿ? ಎನ್ಕೌಂಟರ್ ಮಾಡಿದ ಪೊಲೀಸ್ ಸಿಬ್ಬಂದಿಗೆ ಸಚಿವರೊಬ್ಬರು ಸಾರ್ವಜನಿಕವಾಗಿ ಸೆಲ್ಯೂಟ್ ನೀಡಿ ಗೌರವಿಸುವುದು ಮಾಧ್ಯಮಗಳಲ್ಲೂ ವರದಿಯಾಯಿತು. ಅಷ್ಟೇ ಅಲ್ಲ, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಎನ್ಕೌಂಟರ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವ ಹಲವರು ಈ ಪೊಲೀಸರ ಈ ಕೃತ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಇದು ನಿಜಕ್ಕೂ ಆಘಾತಕಾರಿಯಾಗಿದೆ. ಈ ಮೂಲಕ ಎನ್ಕೌಂಟರ್ನ ಎಲ್ಲರೂ ಬಹಿರಂಗವಾಗಿ ಸಮರ್ಥಿಸಿಕೊಂಡಿದ್ದಾರೆ. ಇದನ್ನ ಪೊಲೀಸರ ಸಾಹಸವಾಗಿ, ಹೆಗ್ಗಳಿಕೆಯಾಗಿಯೂ ಬಿಂಬಿಸೋ ಪ್ರಯತ್ನವನ್ನ ಮಾಡಿದ್ದಾರೆ. ಒಟ್ನಲ್ಲಿ ಬಿಹಾರದ ಒಬ್ಬ ಕೂಲಿ ಕಾರ್ಮಿಕ ಈ ಕೃತ್ಯವನ್ನ ಮಾಡಿದ್ದಾನೆ ಅನ್ನೋ ಕಾರಣಕ್ಕೆ ಆತನಿಗೆ ಸಾವಿನ ಶಿಕ್ಷೆ, ತಕ್ಷಣದ ಸಾವಿನ ಶಿಕ್ಷೆ ಕೊಟ್ಟರು. ಆದ್ರೆ ಸಮಾಜದ ಉನ್ನತ ಜಾತಿ ವರ್ಗದ ಜನರು ಈ ಕೃತ್ಯವನ್ನ ಮಾಡಿದ್ರೆ ಅವರಿಗೆ ಇದೇ ರೀತಿಯಲ್ಲಿ ಶಿಕ್ಷೆ ಆಗ್ತಿತ್ತಾ ಅಂತ ನಮ್ಮನ್ನ ನಾವೇ ಕೇಳಿಕೊಂಡ್ರು ಸಾಕು, ಎನ್ಕೌಂಟರ್ಗಳು ಯಾಕೆ ಅಸಂವಿಧಾನಿಕ, ಅನಾಗರಿಕ ಅಪರಾಧಗಳಾಗ್ತವೆ ಅನ್ನೋದು ನಮಗೆಲ್ಲ ಅರ್ಥವಾಗುತ್ತೆ. ಈ ಪ್ರಕರಣ ಪೊಲೀಸರನ್ನ ಇಂಥ ಹುಂಬತನಕ್ಕೆ ದೂಡದಿರಲಿ ಅನ್ನೋದೇ ನಮ್ಮ ಆಶಯ. ಇದೇ ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV.